ಇದು ಧರಣಿ ಅಲ್ಲ ದಣಿ ಮಾಡೋಕ್ಕೆ ವಿಜಯೇಂದ್ರ ಮಾಡ್ತಾ ಇರೋಂಥ ಒಂದು ಧರಣಿ ಧರಣಿಯಲ್ಲಿ ದಣಿಯನ್ನು ಹುಡುಕಲು ಇವತ್ತು ಬಿ ಜೆ ಅವರು ಹೊರಟಿದ್ದಾರೆ ಸುಮಾರು ಒಂದು ಸಾವಿರ ಜನ ಕೂಡ ಫ್ರೀಡಂ ಪಾರ್ಕಲ್ಲಿ ಇವತ್ತು ಅವರು ಬೆಂಬಲವಾಗಿ ಯಾರೂ ಸಹ ಹೋಗಿಲ್ಲ ಈ ಮುಂದಿನ ಬರೋ ಚುನಾವಣೆಗಳ ಸೋಲ್ತಿ ಒಂದು ಭಯದಿಂದ ಇವತ್ತು ಈ ಧರಣಿಗೆ ಇಳಿದಿದ್ದೀರಿ ಅಂತೇಳಿ ಏನು ಬಿ ಜೆ ಪಿ ನಾಯಕರು ಇವತ್ತು ಫ್ರೀಡಂ ಪಾರ್ಕಲ್ಲಿ ಬೆಲೆ ಏರಿಕೆ ಅಂತೇಳಿ ಒಂದು ಸುಳ್ಳು ಆರೋಪಗಳನ್ನು ಇಟ್ಕೊಂಡು ಇವತ್ತು ಧರಣಿ ಮಾಡಲು ಹೊರಟಿದೆ ಮೊದಲಿಗೆ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ ನಿಜವಾಗ್ಲೂ ಇದು ಅವರಿಗೆ ಶೋಭೆ ತರುವಂಥ ಒಂದು ವಿಚಾರ ಅಲ್ಲ ಯಾಕಂದರೆ ಇವತ್ತು ವಿಜಯೇಂದ್ರ ಅವರು ಎಲ್ಲೋ ಒಂದು ಕಡೆ ರಾಜ್ಯಾಧ್ಯಕ್ಷರಾದ ಮೇಲೆ ಬಿ ಜೆ ಪಿಯಲ್ಲಿ ಹಲವಾರು ಗುಂಪುಗಳು ಇಟ್ಕೊಂಡವು ಬಿ ಜೆ ಪಿ ಪಕ್ಷನೇ ಮೂಲೆ ಗುಂಪು ಆಗೋ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಅಂತೇಳಿ ಇವತ್ತು ಧರಣಿಯಲ್ಲಿ ದಣಿಯನ್ನು ಹುಡುಕಲು ಇವತ್ತು ಬಿ ಜೆ ಪಿಯವ್ರು ಹೊರಟಿದ್ದಾರೆ ಅಂದರೆ ನಿಜವಾಗ್ಲೂ ತಪ್ಪಾಗಲಾರ್ದು ಯಾಕಂದರೆ ಅವರಿಗೆ ರಾಜಕೀಯವಾಗಿ ದಣಿ ಬೇಕು ಪಕ್ಷದ ಅಧ್ಯಕ್ಷನಾಗಿ ವಿಜಯೇಂದ್ರರವರನ್ನು ದಣಿಯಾಗಿಸ್ಬೇಕು ಅಂಥೇಳಿ ಕೇವಲ ಇವತ್ತು ವಿಜಯೇಂದ್ರರವರ ಒಂದು ಏನು ಬಟ್ಟಂಗಿಗಳಿದ್ದಾರೆ ಅವರು ಮಾತ್ರ ಈ ಒಂದು ಧರಣಿಯಲ್ಲಿ ಪಾಲ್ಗೊಂಡು ಬೆಲೆ ಏರಿಕೆ ಎಂಬ ಒಂದು ಅಂಶವನ್ನು ಮುಂದಿಟ್ಕೊಂಡು ಇವತ್ತು ಹೋಗ್ತಾ ಇದ್ದಾರೆ ಆದರೆ ಇದು ಧರಣಿ ಅಲ್ಲ ಧರಣಿ ಮಾಡೋಕ್ಕೆ ವಿಜಯೇಂದ್ರವರನ್ನ ಮಾಡ್ತಾ ಇರೋಂಥ ಒಂದು ಧರಣಿ ಯಾಕಂದರೆ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಎರಡು ವರ್ಷದಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ಒಂದು ಸರ್ಕಾರದ ಮೇಲೆ ಯಾವುದೇ ಒಂದು ಭ್ರಷ್ಟಾಚಾರದ ಆರೋಪ ಇಲ್ಲ ಎಲ್ಲರನ್ನು ಒಟ್ಟಾಗಿ ಇವತ್ತು ಏನು ಮಂತ್ರಿಗಳಿದ್ದಾರೆ ಯಾವುದೇ ಗೊಂದಲ ಇಲ್ಲದೆ ಇವತ್ತು ಸರ್ಕಾರವನ್ನು ಮುನ್ನಡೆಸ್ಕೊಂಡು ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೋಗ್ತಾ ಇದ್ದಾರೆ ಮಂತ್ರಿಗಳ ಮಧ್ಯೆ ಸರ್ಕಾರದ ಮಧ್ಯೆ ಕಾಂಗ್ರೆಸ್ ಪಕ್ಷದಲ್ಲಿ ಸಹ ಯಾವುದೇ ಒಂದು ಗೊಂದಲಗಳು ಇವತ್ತು ಕಾಣಿಸ್ತಾ ಇಲ್ಲ ಬಿ ಅವರಿಗೆ ಹಾಗಾಗಿ ಇವಾಗ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಯಾವುದೋ ಒಂದು ಬೆಲೆ ಏರಿಕೆ ಆಗೇ ಆಗುತ್ತೆ ಸರ್ ಅದೆಲ್ಲ ಕಾಮನ್ನು ಅದು ಏನು ಬರೀ ರಾಜ್ಯ ಸರ್ಕಾರದ ಮೇಲೆ ಒಂದು ಗುರುತರವಾದ ಒಂದು ಆರೋಪ ಮಾಡೋದು ನಿಜವಾಗ್ಲೂ ತಪ್ಪಾಗುತ್ತೆ ಇವತ್ತು ಕೇಂದ್ರ ಸರ್ಕಾರ ಬಜೆಟ್ ಮಂಡನೆ ಮಾಡಿದಾಗ ಸಹ ಒಂದು ಸಣ್ಣ ಪುಟ್ಟ ಅದು ಕಾಮನ್ನಾಗಿ ಅದು ಒಂದು ಎರಡು ಇರುತ್ತೆ ಆದರೆ ಇವರು ಇಷ್ಟು ದಿನ ಸುಮ್ಮನೆ ಇದ್ದರು ಇವಾಗ ಹತ್ನಾಳರವರ್ದ್ದು ಯಾವಾಗ ಉಚ್ಚಾಟನೆ ಆಯಿತೋ ಯತ್ನಾಳ್ರವರು ಯಾವಾಗ ವಿಜೇಂದ್ರವರೇ ಅತಿಯಾಗಿ ಮುಗಿ ಬೀಳ್ತಾ ಇದ್ದಾರೆ ಇಂಥ ಸಂದರ್ಭದಲ್ಲಿ ಯತ್ನಾಳ್ರವರು ಮತ್ತು ಭಿನ್ನೆಮತಿಯವರು ಬಿ ಜೆ ಪಿಯಲ್ಲಿ ಏನಿದ್ದಾರೆ ಆ ವಿಚಾರಗಳನ್ನು ಮರೆಮಾಚಲು ಇವತ್ತು ಈ ಒಂದು ಅಹೋರಾತ್ರಿ ಧರಣಿಗೆ ಇವತ್ತು ವಿಜೇಂದ್ರವರು ಮುಂದಾಗಿದ್ದಾರೆ ನೆನ್ನೆಲ್ಲ ನಾವು ನೋಡ್ತಾ ಇದ್ವಿ ಸುಮಾರು ಒಂದು ಸಾವಿರ ಜನ ಕೂಡ ಫ್ರೀಡಂ ಪಾರ್ಕಲ್ಲಿ ಇವತ್ತು ಅವರು ಬೆಂಬಲವಾಗಿ ಯಾರೂ ಸಹ ಹೋಗಿಲ್ಲ ಯಾಕಂದರೆ ವಿಜೇಂದ್ರ ವಿರುದ್ಧ ಸುಮಾರು ಒಂದು ಶೇಕಡ ಎಪ್ಪತ್ತೈದು ಭಾಗದಷ್ಟು ಹಿರಿಯ ಕೇಂದ್ರ ಸಚಿವರನ್ನು ಒಳಗೊಂಡಂತೆ ಇವತ್ತು ಜೆ ಡಿ ಎಸ್ ಅವರು ಸಹ ಏನು ಅವರ ಮೈತ್ರಿ ಇದ್ದರೂ ಸಹ ವಿಜಯೇಂದ್ರ ನೇತೃತ್ವದಲ್ಲಿ ಇವತ್ತು ಬಿ ಜೆ ಪಿ ಮುನ್ನಡೆದರೆ ಮುಂದಿನ ದಿನಗಳಲ್ಲಿ ಕಷ್ಟ ಅಂತೇಳಿ ಇವತ್ತು ಧರಣಿಗೂ ಸಹ ಜೆ ಡಿ ಎಸ್ ಅವರು ಸಹ ಇವತ್ತು ಬೆಂಬಲವನ್ನು ನಾವು ಕೊಡಲಿಲ್ಲ ನಿಖಿಲ್ ಕುಮಾರಸ್ವಾಮಿ ಒಂದು ಮಾತು ಹೇಳಿದ್ದಾರೆ ನಮಗೇನು ಅವ್ರು ಕರೆದಿಲ್ಲ ನಮ್ಮನ್ನು ಬೆಂಬಲ ಅವ್ರು ಕೇಳಲಿಲ್ಲ ಅಂತೇಳಿ ಇದರಲ್ಲೇ ಗೊತ್ತಾಗುತ್ತೆ ವಿಜಯೇಂದ್ರರವರ ಏಕಚತ್ರಾಧಿಪತ್ಯ ಮುಂದುವರಿಸಲು ಈ ಧರಣಿಯನ್ನು ಅವರನ್ನು ದಣಿಯಾಗಿ ಮಾಡಿಸಲು ಹೊರಟಿರೋದೇ ಹೊರ್ತು ಕಾಂಗ್ರೆಸ್ ಪಕ್ಷದ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿ ಮುಖ್ಯಮಂತ್ರಿಗಳ ಮೇಲೆ ಸುಳ್ಳು ಆರೋಪಗಳು ಮಾಡಿ ಕಾಟಾಚಾರಕ್ಕೆ ಬೆಲೆ ಏರಿಕೆ ಆಗ್ತಾ ಇದೆ ಅಂಥೇಳಿ ಒಂದು ದುರುದ್ದೇಶದಿಂದ ಇವತ್ತು ಈ ಒಂದು ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ ನಿಜವಾಗ್ಲೂ ಅವ್ರಿಗೆ ಶೋಭೆ ತರಲ್ಲ ಯಾಕಂದರೆ ಇವತ್ತು ಭ್ರಷ್ಟಾಚಾರ ಇಲ್ಲ ಸರ್ಕಾರದಲ್ಲಿ ಸಮನ್ವಯತೆ ಇದೆ ಯಾವುದೇ ಗೊಂದಲಗಳಿಲ್ಲ ಇವತ್ತು ಐದು ಗ್ಯಾರಂಟಿಗಳು ಏನು ನಾವು ಕೊಡ್ತಾ ಇದ್ದೀವಿ ಪ್ರತಿ ಮನೆ ಮನೆಗೂ ಇವತ್ತು ಐದು ಗ್ಯಾರಂಟಿಗಳು ತಲುಪಿಸ್ತಾ ಇದ್ದೀವಿ ಒಂದು ಸರ್ಕಾರ ನಡೆಯುವಾಗ ಸಣ್ಣ ಪುಟ್ಟ ಬೆಲೆ ಹರಕೋದು ಸಹಜ ಅದನ್ನೇ ಇವ್ರು ಇಟ್ಕೊಂಡು ಇವಾಗ ಗ್ಯಾರಂಟಿಗಳು ತಲುಪ್ತಾ ಇಲ್ವ ಕೇಳಿ ಸರ್ಕಾರ ಅನುದಾನ ಬಿಡುಗಡೆ ಮಾಡ್ತಾ ಇಲ್ವ ಕಾಮ ಕೇಳಿ ಆ ವಿಚಾರ ಇಲ್ಲ ಇವರಿಗೆ ಬಳ್ಳಿ ಹಾಗಾಗಿ ಮನೆ ವಿಜೇಂದ್ರ ಅವ್ರಿಗೆ ಬಿ ಜೆ ಪಿ ನಾಯಕಗಳಿಗೆ ಇವತ್ತು ಹೇಳ್ತೀನಿ ದಯವಿಟ್ಟು ಈ ಧರಣಿಯನ್ನು ಹಿಂಪಡಿಬೇಕು ನಿಮಗೆ ಶೋಭೆ ತರಲ್ಲ ಇವತ್ತು ಸರ್ಕಾರ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇರೋ ಸಂದರ್ಭದಲ್ಲಿ ನಿಮ್ಮ ಬಿ ಜೆ ಪಿ ಆಂತರಿಕ ಗೊಂದಲಗಳನ್ನು ನೀವು ನಿವಾರಣೆ ಮಾಡಿಕೊಳ್ಳಲು ಇವತ್ತು ಇಂಥ ಒಂದು ಕೆಟ್ಟ ಸಂಪ್ರದಾಯಕ್ಕೆ ಜನರ ಬಳಿ ಇವತ್ತು ವಿಶ್ವಾಸ ಪಡೀತಾ ಇದೆ ಕಾಂಗ್ರೆಸ್ ಪಕ್ಷ ಅದನ್ನು ಮರಮಾಚಿಲು ನೀವು ಹೋಗ್ತಾ ಇದ್ದೀರಿ ಇದರಲ್ಲಿ ನೀವು ಯಶಸ್ವಿ ಆಗೋಲ್ಲ ಕೂಡಲೇ ಇದನ್ನ ನಿಲ್ಲಿಸಬೇಕು ಅಂಥೇಳಿ ತಮ್ಮಲ್ಲಿ ಮನವಿ ಮಾಡ್ತಾನೆ ಇದೇ ರೀತಿ ಮುಂದುವರೆದ್ರೆ ಮತ್ತೆ ಮುಂಬರುವ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯಿತಿ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಮತ್ತೆ ನಿಮಗೆ ಜನ ಪಾಠ ಕಲಿಸ್ತಾರೆ ಅದರಲ್ಲಿ ಎರಡನೇ ಮಾತಿಲ್ಲ ಈ ಮುಂದಿನ ಬರುವ ಚುನಾವಣೆಗಳ ಸೋಲ್ತಿ ಒಂದು ಭಯದಿಂದ ಇವತ್ತು ಈ ಧರಣಿಗೆ ಇಳಿದಿದ್ದೀರಿ ಅಂಥೇಳಿ ಧರಣಿ ಮಾಡಲು ಹೊರಟಿದ್ದೀರಿ ಅಂತೇಳಿ ನಾನು ನೇರವಾಗಿ ಆರೋಪ ಮಾಡ್ತೀನಿ